ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಸ್ನಾತಕೋತ್ತರ ಶಿಕ್ಷಣದ ಅವಶ್ಯಕತೆ ಹಾಗೂ ಉದ್ಯೋಗಾವಕಾಶಗಳು ಈ ಕುರಿತು PES Trustನ ಕೆರಿಯರ್ ಡೆವಲಪ್ಮೆಂಟ್ ಸೆಂಟರ್ನ ಇಂಗ್ಲಿಷ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಹಿಮರಶ್ಮಿ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ಸ್ನಾತಕೋತ್ತರ ಪದವಿ ಎಂದರೆ ಸ್ನಾತಕ ಪದವಿಯ ನಂತರ ಮಾಡುವ ಕೋರ್ಸ್, ಅಂದರೆ ಪೋಸ್ಟ್ ಗ್ರಾಜ್ಯುಯೇಷನ್. ಇದು ನಿರ್ದಿಷ್ಟ ವಿಷಯದಲ್ಲಿ ಆಳವಾದ ಜ್ಞಾನ, ಕೌಶಲ್ಯಗಳನ್ನು ಬೆಳೆಸಲು ಮತ್ತು ಆಯ್ದ ಕ್ಷೇತ್ರದಲ್ಲಿ ಪರಿಣಿತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ಶಿಕ್ಷಣವು ವಿದ್ಯಾರ್ಥಿಗೆ ತನ್ನ ಕ್ಷೇತ್ರದಲ್ಲಿ ಇನ್ನಷ್ಟು ದಕ್ಷತೆಯನ್ನ ನೀಡುತ್ತದೆ, ಹೆಚ್ಚು ವಿವರವಾದ ಅಧ್ಯಯನ ಮತ್ತು ಸಂಶೋಧನೆಗೆ ಅವಕಾಶ ಮಾಡಿಕೊಡುತ್ತದೆ. ಇಂದು ಉನ್ನತ ಶಿಕ್ಷಣದ ಮಹತ್ವವನ್ನು, ವಿಶೇಷವಾಗಿ ಸ್ನಾತಕೋತ್ತರ ಪದವಿಯ ಆಯ್ಕೆಯ ಬಗ್ಗೆ ಮಾತನಾಡುವ ಅಗತ್ಯ ಖಂಡಿತ ಇದೆ. ಯಾಕಂದ್ರೆ ನಮ್ಮ ದೇಶದ ಉನ್ನತ ಶಿಕ್ಷಣ ಸಚಿವಾಲಯವು ಬಿಡುಗಡೆ ಮಾಡಿದ All India Survey of Higher Education 2021ರ ಪ್ರಕಾರ ಪಿಯುಸಿಗೆ, ಅಂದರೆ ಪದವಿ ಪೂರ್ವ ಶಿಕ್ಷಣಕ್ಕೆ ವಿದ್ಯಾರ್ಥಿಗಳ ಒಟ್ಟು ದಾಖಲಾತಿ ಸುಮಾರು 38 ಮಿಲಿಯನ್. ಅದರಲ್ಲಿ 79.6% ಅಷ್ಟೇ UG ಕೋರ್ಸ್ಗಳಲ್ಲಿ ಶಿಕ್ಷಣವನ್ನ ಮುಂದುವರಿಸ್ತಾರೆ. ಅದರಲ್ಲೂ ಆತಂಕಕಾರಿ ವಿಷಯವೇನೆಂದ್ರೆ ಕೇವಲ 11.5% ಜನರು ಮಾತ್ರ PG ಪದವಿಗೆ ಸೇರ್ತಿದ್ದಾರೆ. ಈ ಸ್ಪಷ್ಟ ಅಂಕಿಅಂಶವು ನಮ್ಮ ಶಿಕ್ಷಣ ವ್ಯವಸ್ಥೆಯ ಗಮನಾರ್ಹ ಅಂತರವನ್ನ ಎತ್ತಿ ತೋರಿಸ್ತಿದೆ. ಏಕೆಂದರೆ ಅನೇಕ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯದ ವೃತ್ತಿ ಜೀವನದಲ್ಲಿ ಇದರಿಂದ ಪ್ರಯೋಜನಗಳಿದ್ದರೂ ಸಹ ಸ್ನಾತಕೋತ್ತರ ಶಿಕ್ಷಣವನ್ನ ಆರಿಸ್ಕೊಳ್ತಿಲ್ಲ. ಇದಕ್ಕೆ ಹಲವು ಕಾರಣಗಳಿರ್ಬೋದು. ಅದರಲ್ಲೂ ಒಬ್ಬ ವಿದ್ಯಾರ್ಥಿಯ ದೃಷ್ಟಿಕೋನದಲ್ಲಿ ನಾವು ನೋಡೋದಾದ್ರೆ ಬಹುಶಃ ಅವರಿಗೆ UG ಅಥವಾ ಅಂಡರ್ ಗ್ರಾಜ್ಯುಯೇಷನ್ ಪದವಿ ಶಿಕ್ಷಣ ಮುಗಿಸಿರ್ಬೋದು, ಕ್ಯಾಂಪಸ್ ಪ್ಲೇಸ್ಮೆಂಟ್ ಆಗಿರುತ್ತೆ, ಕೆಲಸ ಸಿಕ್ಕಿರ್ಬೋದು, ಕೈತುಂಬ ಸಂಬಳ, ಜೀವನ ಕೂಡ ನೆಲೆಗಡೆಗೆ ಬಂದಿರುತ್ತೆ ಅನ್ಸಿರುತ್ತೆ. ಹಾಗಾಗಿ PG course ಏನಕ್ಕೆ ಮಾಡಬೇಕು ಅಂತ ಅವರ ಅಭಿಪ್ರಾಯ ಇರುತ್ತೆ. ಅಥವಾ ಬೇರೆ ಬೇರೆ ಕಾರಣಗಳಿಂದನೂ ಸಹ ಉನ್ನತ ಶಿಕ್ಷಣದಿಂದ ದೂರವಿರುವಂತಹ ನಿರ್ಧಾರ ಮಾಡಿರ್ತಾರೆ. ಈ ಎಲ್ಲಾ ಸಂದರ್ಭಗಳಲ್ಲಿ ಏನಕ್ಕೆ ಸ್ನಾತಕೋತ್ತರ ಶಿಕ್ಷಣ ಮಾಡಬೇಕೆಂಬ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಮೊದಲನೇದಾಗಿ ಜ್ಞಾನಾರ್ಜನೆ. ಶಿಕ್ಷಣ ಬದುಕನ್ನ ಉತ್ತಮಗೊಳಿಸಲಿಕ್ಕಿರುವ ಪ್ರಮುಖ ಸಾಧನ. ಶಿಕ್ಷಣದ ಮೂಲ ಉದ್ದೇಶವೇ ಒಬ್ಬ ವಿದ್ಯಾರ್ಥಿಯ ವ್ಯಕ್ತಿತ್ವ ವಿಕಸನ ಹಾಗೂ ಸರ್ವತೋಮುಖ ಬೆಳವಣಿಗೆ ಅಥವಾ ಅಭಿವೃದ್ಧಿಗೆ ಸಹಾಯಕ ಮಾಡಬೇಕಿರೋದು. ಹೀಗಾಗಿ ನಾವು ಹೆಚ್ಚು ಹೆಚ್ಚು ಕಲಿತಷ್ಟು ಹೆಚ್ಚು ಹೆಚ್ಚು ಪ್ರಾಜ್ಞರಾಗ್ತೇವೆ ಮತ್ತು ಸ್ವಾವಲಂಬಿಗಳಾಗಬಹುದು. ಆದ್ರಿಂದ ಜ್ಞಾನಾರ್ಜನೆ ಶಿಕ್ಷಣದ ಉದ್ದೇಶ. ಯಾವುದೇ ಒಂದು ವಿಷಯದ ಬಗ್ಗೆ ಆಳವಾಗಿ ನಾವು ಅಧ್ಯಯನ ಮಾಡುವುದರ ಮುಖಾಂತರ ಅದರ ವ್ಯಾಪ್ತಿಯು ತಿಳಿಯುತ್ತದೆ. ಜೊತೆಗೆ ಆ ವಿಷಯದಲ್ಲಿ ಪ್ರಬಲರಾಗಿ ನಮಗೆ ಉದ್ಯೋಗದಲ್ಲಿಯೂ ಆಗಲಿ ಕರಿಯರಲ್ಲಿಯೂ ಆಗಲಿ ಉತ್ತಮ ಅವಕಾಶಗಳು ಸಿಗುತ್ತದೆ. ಅಂಕಿಅಂಶಗಳ ಪ್ರಕಾರ ಸ್ನಾತಕೋತ್ತರ ಪದವಿ ಮಾಡಿರೋರ್ಗೆ ಸಿಗುವ ಉದ್ಯೋಗಾವಕಾಶಗಳಿರ್ಬೋದು ಅಥವಾ ಸಂಬಳ ಸೌಲಭ್ಯಗಳಿರ್ಬೋದು ಕೇವಲ ಪದವಿ ಶಿಕ್ಷಣ ಮುಗಿಸಿದವರಿಗಿಂತ ಹೆಚ್ಚಿರ್ತದೆ. ಹೀಗಾಗಿ ಅವಕಾಶ ಜಾಸ್ತಿ ಇರುವ ಕಾರಣ ನಮಗೆ PG course ಮಾಡುವ ಅವಶ್ಯಕತೆ ಇದೆ. ಇನ್ನು ಉನ್ನತ ಶಿಕ್ಷಣ ಕೈಗೊಂಡಾಗ ಅದು ಕೆಲಸ ಸಿಗುವ ಮಟ್ಟಿಗೆ ಸೀಮಿತವಾಗಲ್ಲ, ಬದಲಾಗಿ ನಮ್ಮ ಜಾಬ್ನಲ್ಲಿ ಪ್ರಮೋಷನ್ಗೂ ಸಹ ಒಂದು ಮೂಲಭೂತ ಅರ್ಹತೆ ಅಂತಾನೆ ಹೇಳ್ಬೋದು. ಉದಾಹರಣೆಗೆ ಟಾಟಾ ಅಥವಾ ಇನ್ಫೋಸಿಸ್ ಅಂತಹ ದೊಡ್ಡ IT ಕಂಪ್ನಿಗಳು UG ಪದವಿ ಹೊಂದಿದ ಫ್ರೆಷರ್ಸ್ಗಳಿಗೆ ವರ್ಷಕ್ಕೆ ಸುಮಾರು 5 ಲಕ್ಷ ರೂಪಾಯಿ ವೇತನ ನೀಡ್ತದೆ. ಅದೇ ಮಾಸ್ಟರ್ಸ್ ಪದವಿ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ 7ರಿಂದ 9 ಲಕ್ಷದವರೆಗೆ ಹೆಚ್ಚು ಸಂಬಳ ಕೊಡ್ತಾರೆ. ಹೀಗಾಗಿ ಮಾಸ್ಟರ್ಸ್ ಮಾಡೋದ್ರಿಂದ ಹೆಚ್ಚಿನ ಅವಕಾಶಗಳ ಜೊತೆಗೆ ಆರ್ಥಿಕ ಲಾಭವೂ ಸಹ ಹೆಚ್ಚಾಗ್ತದೆ ಅನ್ನೋದ್ರಲ್ಲಿ ಸಂದೇಹವಿಲ್ಲ. ಇನ್ನು ತುಂಬಾ ಸರಳವಾಗಿ ಹೇಳೋದಾದ್ರೆ, ಸ್ನಾತಕೋತ್ತರ ಶಿಕ್ಷಣದ ಅವಧಿಯಲ್ಲಿ ನಮಗೆ ಕೌಶಲ್ಯ ಮತ್ತು ಪ್ರಾಯೋಗಿಕ ಜ್ಞಾನವನ್ನು ಹೆಚ್ಚು ವಿಸ್ತಾರವಾಗಿ ಬೆಳೆಸಿಕೊಳ್ಳುವ ಅವಕಾಶ ಸಿಗ್ತದೆ. ಸರ್ಟಿಫಿಕೇಟ್ ಕೋರ್ಸ್ಗಳಾಗಿರ್ಬೋದು, MOOCs, massive open online courses ಆಗಿರ್ಬೋದು, ಇಂಟರ್ನ್ಶಿಪ್ಸ್ ಆಗಿರ್ಬೋದು, ಇಂಡಸ್ಟ್ರಿಯಲ್ ವಿಸಿಟ್ಸ್, ಪ್ರಾಜೆಕ್ಟ್ಸ್ ಇಂಥ ಹಲವು ಸಂಗತಿಗಳು ನಮ್ಮ ಕೌಶಲ್ಯವನ್ನ ಗಟ್ಟಿಯಾಗಿಸಲು ಉತ್ತಮ ವೇದಿಕೆ. ಜೊತೆಗೆ ಸೆಮಿನಾರ್ಸ್, ಪ್ರೆಸೆಂಟೇಷನ್ಸ್ ಮೂಲಕ ನಮ್ಮ ಅಭಿವ್ಯಕ್ತಿ ಹಾಗೂ ಕಮ್ಯುನಿಕೇಷನ್ ಸ್ಕಿಲ್ಸ್ ಅನ್ನು ಸುಧಾರಿಸಲು ಸಹಾಯವಾಗ್ತದೆ. ಡೆಸರ್ಟೇಷನ್ಸ್, ಪ್ರಾಜೆಕ್ಟ್, ರಿಸರ್ಚ್ ಆರ್ಟಿಕಲ್ಸ್ ಮೂಲಕ ಬರವಣಿಗೆಯ ಕೌಶಲ್ಯಗಳನ್ನು ಸಹ ನಾವು ರೂಢಿಸಿಕೊಳ್ಬಹುದು. ಹಾಗೆಯೇ ಕೆಲವು ವಿಶ್ವವಿದ್ಯಾಲಯಗಳು ಸ್ನಾತಕೋತ್ತರ ಕೋರ್ಸ್ಗಳಲ್ಲಿ ಉದ್ಯೋಗ ಅನುಭವವನ್ನ ಒದಗಿಸ್ತವೆ. ಇದು ನಮಗೆ ವೃತ್ತಿಪರ ಜಾಲವಿನ್ಯಾಸ ಮತ್ತು ತಾಂತ್ರಿಕ ಪರಿಣತಿ ಸಾಧಿಸಲು ಸಹಾಯ ಮಾಡ್ತದೆ. ಈ ಅನುಭವಗಳನ್ನ ಸಂದರ್ಶನಗಳಲ್ಲಿ ಅಂದ್ರೆ ಜಾಬ್ ಇಂಟರ್ವ್ಯೂಸ್ನಲ್ಲಿ ನಾವು ಪ್ರಸ್ತಾಪಿಸಿದಾಗ ಅದು ನಮಗೆ ಪ್ಲಸ್ ಪಾಯಿಂಟ್ ಆಗಿ ಕೂಡ ಕೆಲಸ ಮಾಡ್ತದೆ. ನಾವು UGಯಲ್ಲಿ ಮೂರು ಪ್ರಮುಖ ವಿಷಯಗಳನ್ನ ಕುರಿತು ಸ್ಥೂಲ ಅಧ್ಯಯನ ಮಾಡಿರ್ತೇವೆ, ಅಂದ್ರೆ ಮೇಲ್ನೋಟಕ್ಕೆ ವಿಷಯಗಳನ್ನ ಅರ್ಥ ಮಾಡ್ಕೊಂಡಿರ್ತೇವೆ. ಆದರೆ ಪೋಸ್ಟ್ ಗ್ರಾಜ್ಯುಯೇಷನ್ ಅಲ್ಲಿ ಉನ್ನತ ಶಿಕ್ಷಣ ಮಾಡಬೇಕಾದ್ರೆ ಅಲ್ಲಿ ನಾವು ಆಳವಾದ ಅಧ್ಯಯನ ಮೂಲಕ ನಿರ್ದಿಷ್ಟ ವಿಷಯದಲ್ಲಿ ಸಂಪೂರ್ಣ ಅರಿವು ಹೊಂದುತ್ತೇವೆ. ಇದರ ಪರಿಣಾಮ ಸಂಶೋಧನೆಗೆ ಅವಕಾಶ ಸಿಗುತ್ತದೆ ಮತ್ತು ಆ ಆಳವಾದ ಜ್ಞಾನವೇ ನಮ್ಮನ್ನು ಹೊಸ ಆವಿಷ್ಕಾರಗಳತ್ತ ಮುನ್ನಡೆಸಲು ಸಹಾಯವಾಗುತ್ತದೆ. ಹೀಗಾಗಿ ಮಾಸ್ಟರ್ಸ್ ಕೈಗೊಳ್ಳುವುದರಲ್ಲಿ ತಪ್ಪಿಲ್ಲ, ಏಕೆಂದರೆ ಅದು ನಮಗೆ ತಂತ್ರಜ್ಞಾನ, ನಾವೀನ್ಯತೆ, ಸೃಜನಶೀಲತೆ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಅಂತಹ ಉತ್ತಮ ಪರಿಕಲ್ಪನೆಗಳನ್ನು ನೀಡ್ತದೆ. ಹಾಗಂತ ಅಂಡರ್ ಗ್ರಾಜ್ಯುಯೇಟ್ ವಿದ್ಯಾರ್ಥಿಗಳಿಗೂ ಕೂಡ ಯಶಸ್ಸು ಸಾಧಿಸ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಮಾಸ್ಟರ್ಸ್ ಮಾಡಿರುವವರಿಗೆ ವ್ಯವಸ್ಥಿತವಾಗಿ ಮತ್ತು ಸುಲಭವಾಗಿ ಹೆಚ್ಚು ಅವಕಾಶ ಸಿಗುವ ಸಾಧ್ಯತೆ ಇರುತ್ತದೆ. ವಿದ್ಯಾರ್ಥಿಗಳು ತಮ್ಮ ಆಸಕ್ತಿಗೆ ಅನುಸಾರವಾಗಿ UGಯಲ್ಲಿ ಆಯ್ದ ಮೂರು ವಿಷಯಗಳಲ್ಲಿ ಒಂದು ಐಚ್ಛಿಕ ಸಬ್ಜೆಕ್ಟ್ನ ಮಾಸ್ಟರ್ಸ್ಗೆ ಚೂಸ್ ಮಾಡಬೇಕಾಗಬಹುದು.
ಇನ್ನೂ ಹಲವು ಪ್ರಶ್ನೆಗಳು ವಿದ್ಯಾರ್ಥಿಗಳಲ್ಲಿ ಹುಟ್ಬೋದು. ಅವೇನಂದ್ರೆ, ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಿಂದ ಹೇಗೆ ಪ್ರವೇಶ ಪಡ್ಕೊಳ್ಳೋದು ಅಂತ. ಸರಳವಾದ ಮಾರ್ಗ ಅಂದ್ರೆ ಪ್ರವೇಶಾತಿ ಅರ್ಹತಾ ಪರೀಕ್ಷೆಗಳನ್ನ ಉತ್ತೀರ್ಣರಾಗಬೇಕು. ಒಂದು ಸಲ ಈ ರೀತಿ ಎಕ್ಸಾಮ್ಗಳನ್ನ ಪಾಸ್ ಮಾಡಿದ್ದೇ ಆದ್ರೆ ಫೆಲೋಶಿಪ್ ಸಮೇತ ನಿಮಗೆ ಸ್ನಾತಕೋತ್ತರ ಅಥವಾ ಡಾಕ್ಟರೇಟ್ ಕೋರ್ಸ್ಗಳಿಗೆ ಅಡ್ಮಿಷನ್ ಸಿಗತ್ತೆ. ಇಚ್ಛೆ, ಆಸಕ್ತಿ ಇಂದ ಶ್ರಮವಹಿಸಿ ಉತ್ತಮ ತಿಳುವಳಿಕೆಯುಳ್ಳ ವಿದ್ಯಾರ್ಥಿಗಳಾಗಿ ಓದಿದ್ರೆ ಇವೆಲ್ಲವೂ ಖಂಡಿತ ಸಾಧ್ಯ. ಈಗ ಇಂಜಿನಿಯರಿಂಗ್ ಸ್ಟ್ರೀಮಲ್ಲಿ BTech ಮಾಡಿರುವಂತಹ ವಿದ್ಯಾರ್ಥಿಗಳು ಹೇಗೆ ಉನ್ನತ ಶಿಕ್ಷಣ ಅಥವಾ ಸ್ನಾತಕೋತ್ತರ ಪದವಿ ಅವಕಾಶಗಳನ್ನ ಹೇಗೆ ಪಡ್ಕೋಬಹುದು ಅಥವಾ ಯಾವ ಯಾವ ಕೋರ್ಸ್ ಮುಖಾಂತರ ಪಡ್ಕೋಬಹುದು ಅನ್ನೋದನ್ನ ನೋಡೋಣ. ಅದ್ರ ಜೊತೆಗೆ ಅದರ ಪ್ರವೇಶಾತಿ ಪರೀಕ್ಷೆಗಳನ್ನ. ಇಂಜಿನಿಯರಿಂಗ್ BTech ಮುಗಿಸಿದ್ರ ಅಂತ ಹೇಳಿದ್ರೆ MTech ಅಥವಾ ಮಾಸ್ಟರ್ಸ್ ಆಫ್ ಇಂಜಿನಿಯರಿಂಗ್ ಕೋರ್ಸ್ನ ನೀವು ಆಪ್ಟ್ ಮಾಡ್ಕೋಬಹುದು. ಇದಕ್ಕೆ ಗೇಟ್ ಅಥವಾ KEA ನಡೆಸುವ PGCET ಅಥವಾ ಸೆಂಟ್ರಲ್ ಯೂನಿವರ್ಸಿಟಿ ನಡೆಸುವ CUCET ಎಕ್ಸಾಮ್ಗಳನ್ನು ನೀವು ಉತ್ತೀರ್ಣನಾಗಬೇಕು. ಅದ್ರ ಜೊತೆಗೆ MS ಮಾಡುವ ಆಪ್ಷನ್ ಸಹ ನಿಮಗೆ ಇರುತ್ತೆ. MSc ಸಹ ನೀವು ಪಡ್ಕೊಳ್ಬೋದು. ಇದಕ್ಕೆ ಜಾಮ್ ಎಕ್ಸಾಮ್ ಅಥವಾ ಯೂನಿವರ್ಸಿಟಿ ಪ್ರತ್ಯೇಕ ಎಕ್ಸಾಮ್ಗಳನ್ನು ತಗೊಳ್ಬೇಕು. ವಿಶೇಷವಾಗಿ ಹೇಳೋದಾದ್ರೆ TIFR, Tata Institute of Fundamental Research ಮತ್ತು IISER, Indian Institute of Science Education and Research ಕೊಡುವ MSc PhD integrated ಕೋರ್ಸ್ನ ಉಪಯೋಗ ಸಹ ನೀವು ಮಾಡ್ಕೋಬಹುದು. ಇದು ಇಂಟಿಗ್ರೇಟೆಡ್ ಕೋರ್ಸ್ ಆಗಿರೋದ್ರಿಂದ 4 ವರ್ಷಗಳಲ್ಲಿ MSc ಜೊತೆಗೆ PhD ಕೋರ್ಸ್ಗಳನ್ನು ಸಹ ನೀವು ಮುಗಿಸ್ಕೋಬಹುದು. ಇನ್ನು ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ ವಿಷಯಕ್ಕೆ ಬರೋದಾದ್ರೆ ಮಾಸ್ಟರ್ಸ್ಗೆ ಅವರು MCA, MBA, MCom, MFM, MIB ಅನ್ನೋ ಕೋರ್ಸ್ಗಳನ್ನು ತಗೋಬಹುದು. MBA ಪ್ರವೇಶಾತಿ ಪರೀಕ್ಷೆಗಳಾದ ಕ್ಯಾಟ್, ಮ್ಯಾಟ್, ಜಿಮ್ಯಾಟ್ಗಳನ್ನು ಉತ್ತೀರ್ಣರಾಗಬೇಕಾಗತ್ತೆ. ಮೆಡಿಕಲ್ ಸ್ಟೂಡೆಂಟ್ಸ್ MBBS, BAMS ಆದಮೇಲೆ MD ಅಥವಾ MSನ ಚೂಸ್ ಮಾಡಬೇಕಾದ್ರೆ ನೀಟ್ PGCET ಬರಿಬೇಕಾಗತ್ತೆ. ಹಾಗೆ All India Institute of Medical Sciences ಕೊಡುವಂತಹ PG entrance ಎಕ್ಸಾಮನ್ನು ನೀವು ತಗೋಬೇಕು. ಇದ್ರ ಹೊರತಾಗಿ ಮಾಸ್ಟರ್ಸ್ ಇನ್ ಫಾರ್ಮಸಿ ಮಾಡ್ಬೋದು, ಡೆಂಟಲ್ ಸೈನ್ಸಸ್ ಮಾಡ್ಬೋದು. ಇನ್ನು ಅಗ್ರಿಕಲ್ಚರಲ್ಲಿ ಬ್ಯಾಚುಲರ್ಸ್ ಮಾಡಿರುವಂತಹ ವಿದ್ಯಾರ್ಥಿಗಳು ಮಾಸ್ಟರ್ಸ್ ಆಫ್ ಅಗ್ರಿಕಲ್ಚರ್ ಅಥವಾ ಹಾರ್ಟಿಕಲ್ಚರ್ನ ಪಡ್ಕೋಬೋದು. ಹೇಗೆ? ಇದಕ್ಕೂ ಕೂಡ ಪರೀಕ್ಷೆಗಳನ್ನು ಮಾಡ್ತಾರೆ. Indian Council of Agriculture Research PGCET ಅನ್ನೋದನ್ನ ಮಾಡುತ್ತೆ ಅಥವಾ ಬನಾರಸ್ ಹಿಂದೂ ಯೂನಿವರ್ಸಿಟಿ PGCET ಅನ್ನ ಮಾಡುತ್ತೆ. ಇದನ್ನ ನೀವು ಉತ್ತೀರ್ಣರಾದರೆ ಮಾಸ್ಟರ್ಸ್ ಆಫ್ ಅಗ್ರಿಕಲ್ಚರ್ನ ನೀವು ಮಾಡ್ಬೋದು. ಇನ್ನು ಕಲಾ ವಿಭಾಗಕ್ಕೆ ಬಂದರೆ ಕಲಾ ವಿಭಾಗದ ಎಲ್ಲ ವಿಷಯಗಳಲ್ಲಿ MA ಕೋರ್ಸನ್ನು ಮಾಡ್ಬೋದು, MEd ಮಾಡ್ಬೋದು, MSW ಮಾಡ್ಬೋದು, Master of Fine Arts, Master of Performing Arts, Master of Journalism, Library Sciences and Information ಕೂಡ ನೀವು ಆಯ್ಕೆ ಮಾಡ್ಕೋಬೋದು. ಇದಕ್ಕೂ ಸಮೇತ ಸೆಂಟ್ರಲ್ ಯೂನಿವರ್ಸಿಟಿಯಿಂದ ಎಂಟ್ರೆನ್ಸ್ ಎಕ್ಸಾಮ್ಸ್ಗಳನ್ನು ಕರೀತಾರೆ. ಆ ಟೈಮಲ್ಲಿ ನೀವು ಸರಿಯಾಗಿ ನೋಡಿಕೊಂಡು ಎಕ್ಸಾಮ್ಗಳನ್ನು ತಗೊಂಡು ಈ ಒಂದು ಕೋರ್ಸ್ಗಳನ್ನು ಮಾಡ್ಬೋದು. MSWಗೆ ಸ್ಪೆಷಲ್ ಆಗಿ ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಸೋಷಿಯಲ್ ಸೈನ್ಸಸ್ಸಿಂದ ಎಂಟ್ರೆನ್ಸ್ ಎಕ್ಸಾಮ್ನ ಕರೆದು ಮಾಸ್ಟರ್ಸ್ ಕೋರ್ಸ್ಗಳಿಗೆ ಅವಕಾಶ ಮಾಡಿಕೊಳ್ಳುತ್ತೆ. ಇನ್ನು ಲಾ ಸ್ಟೂಡೆಂಟ್ಸ್ LLM ಮಾಡಲಿಕ್ಕೆ ಕ್ಲಾಟ್ PGCETನ ಬರಿಬೇಕಾಗತ್ತೆ. Design students Master of Design ಅಥವಾ ಮಾಸ್ಟರ್ ಆಫ್ ಆರ್ಕಿಟೆಕ್ಚರ್ ಮಾಡಲಿಕ್ಕೆ ಸೀಡ್ ಅಥವಾ ನಿಫ್ಟ್ ಕಡೆಯಿಂದ ಆಗುವಂಥ ಎಂಟ್ರೆನ್ಸ್ ಎಕ್ಸಾಮ್ಸ್ನ ನೀವು ಪಾಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಇದೆ, ಟೂರಿಸಂ ಇದೆ, ಇವೆಲ್ಲ ಆಯ್ಕೆಗಳನ್ನು ನೀವು ಮಾಸ್ಟರ್ಸಲ್ಲಿ ಸಹ ಮಾಡ್ಬೋದು. ಇನ್ನು ವಿದೇಶದಲ್ಲಿ ಓದ್ತೀನಿ ಅನ್ನೋರಿಗೆ GRE ಅನ್ನೋ ಎಕ್ಸಾಮ್ಸನ್ನು ಕ್ಲಿಯರ್ ಮಾಡ್ಕೋಬೇಕು. ಇದು MS ಅಥವಾ MSc ಪ್ರವೇಶಾತಿ ಪರೀಕ್ಷೆ ಆಗಿರುತ್ತೆ. ಅದೇ ರೀತಿ ಮುಖ್ಯವಾಗಿ ಇಂಗ್ಲಿಷ್ ಪರೀಕ್ಷೆಯನ್ನು ನೀವು ತಗೋಬೇಕಾಗತ್ತೆ. IELTS ಅಥವಾ ಟೊಫೆಲ್ ಎಕ್ಸಾಮ್ನ ನೀವು ಉತ್ತೀರ್ಣರಾಗಬೇಕು. ಹಾಗೆ PhD ಕೂಡ, ಇದಕ್ಕೂ ಕೂಡ ಒಂದು ಪ್ರವೇಶಾತಿ ಪರೀಕ್ಷೆ ಇದೆ. UGC CSIR NET ಅಥವಾ JRFನ ನಾವು ಉತ್ತೀರ್ಣರಾಗಿರಬೇಕು. ಈ ಇಷ್ಟು ಮಾಸ್ಟರ್ಸ್ ಮಾಡಬಹುದಾದಂತಹ ಡೊಮೈನ್ಸ್ ಅಥವಾ ಅದ್ರ ಜೊತೆಗೆ ಪ್ರವೇಶಾತಿ ಪರೀಕ್ಷೆಗಳ ಉದಾಹರಣೆ ಸಹ ನಾನು ಹೇಳಿದ್ದೇನೆ. ಸಾಮಾಜಿಕವಾಗಿ ನಾವು ನೋಡೋದಾದ್ರೆ ಕೆಲವರಿಗೆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿಯಿಂದ ತಮ್ಮ ಶಿಕ್ಷಣವನ್ನ ಮುನ್ನಡೆಸಲಿಕ್ಕೆ ಸಾಧ್ಯವಾಗಿರೋದಿಲ್ಲ. ಹಾಗಾಗಿ ಉದ್ಯೋಗವನ್ನ ಅರಸಿ ಹೋಗಿರ್ತಾರೆ. ಆದರೆ ಸರ್ಕಾರದ ಅಥವಾ ಕಂಪನಿಗಳ ಹಲವು ಸೌಲಭ್ಯಗಳನ್ನು ಸರಿಯಾಗಿ ಬಳಸ್ಕೊಂಡ್ರೆ ಇಲ್ಲಿಯೂ ಕೂಡ ಅವಕಾಶಗಳಿವೆ. ಹೇಗೆಂದ್ರೆ ಅವರ ಮೆರಿಟ್ ಅನುಸಾರವಾಗಿ ಅಥವಾ ಸಾಮಾಜಿಕ ಸ್ಥಿತಿಗತಿಗೆ ಅನುಗುಣವಾಗಿ ಸರ್ಕಾರ ಅವರಿಗೆ ಸ್ಕಾಲರ್ಶಿಪ್ ಅಥವಾ ವಿದೇಶದಲ್ಲಿ ಓದ್ಲಿಕ್ಕೆ ಫೆಲೋಶಿಪ್ ಕೊಡ್ತಾರೆ. ಇದರ ಮೂಲಕ ಅವರ ಶಿಕ್ಷಣವನ್ನ ಮುಂದುವರಿಸಲಿಕ್ಕೆ, ಸ್ವಾವಲಂಬಿಗಳಾಗ್ಲಿಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಅದನ್ನ ಸರಿಯಾದ ಸಮಯದಲ್ಲಿ ಸದುಪಯೋಗ ಮಾಡ್ಕೊಳ್ಬೇಕಿರೋದು ವಿದ್ಯಾರ್ಥಿಗಳೇ ಆಗಿರೋದ್ರಿಂದ ಅದನ್ನ ಸರಿಯಾಗಿ ಬಳಸ್ಕೊಂಡ್ರೆ ನೀವು ಸ್ನಾತಕೋತ್ತರ ಪದವಿಯನ್ನು ಪಡಿತೀರಾ, ಹಾಗೆ ಉತ್ತಮ ಉದ್ಯೋಗವನ್ನು ಸಂಪಾದಿಸಬಹುದು. ಎಕ್ಸಾಂಪಲ್, ವಿಪ್ರೋ ಕಂಪನಿಯು ತನ್ನ Work Integrated Learning Programme WILP ಎಂಬ ಸುಲಭ ಅವಕಾಶವನ್ನ ತಮ್ಮ ಉದ್ಯೋಗಿಗಳಿಗೆ ಕೊಡುತ್ತೆ. ಇದರ ಮೂಲಕ UG ಪದವಿ ಮಾಡಿದ ಉದ್ಯೋಗಿಗಳಿಗೆ MS, MCom, MTech ಅಂತಹ ಸ್ನಾತಕೋತ್ತರ ಪದವಿಗಳನ್ನ ಬಿಟ್ಸ್ ಪಿಲಾನಿ ಇಂತಹ ಪ್ರತಿಷ್ಠಿತ ಸಂಸ್ಥೆಯಿಂದ ಸಾಧಿಸಬಹುದು. ವಿಪ್ರೋ ಅಂತಹ ಸಂಸ್ಥೆಗಳು ತಮ್ಮ ಎಂಪ್ಲಾಯರ್ಸ್ಗೆ ಮಾಸ್ಟರ್ಸ್ ಪದವಿ ಪಡೆಯಲು ಪ್ರೋತ್ಸಾಹ ಕೊಡುತ್ತೆ ಅಂದ್ರೆ ಅದು ವೃತ್ತಿ ಜೀವನದಲ್ಲಿ ಹೆಚ್ಚಿನ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತೆ ಅಂತ. ಒಪ್ಪಿಕೊಳ್ಳುವಂತ ಸಂಗತಿ ಏನಂದ್ರೆ ಎಲ್ಲಾ ಉದ್ಯೋಗಗಳು ತಮ್ಮ ಕೌಶಲ್ಯ ಹಾಗೂ ವ್ಯಕ್ತಿತ್ವದ ಮೇಲೆ ನಿರ್ಧಾರವಾಗಿರುತ್ತೆ. ಆದ್ರೆ ಆ ಒಂದು ವ್ಯಕ್ತಿತ್ವವನ್ನ ರೂಪಿಸುವಂಥದ್ದು ನಮ್ಮ ಒಳಗಿರುವ ಕಲಿಕೆ, ಗ್ರಹಿಕೆ ಹಾಗೂ ಶಿಕ್ಷಣ. ಅದನ್ನ ನಾವು ಉತ್ತಮಗೊಳಿಸ್ಕೊಳ್ಳಿಕ್ಕೆ ಸ್ನಾತಕೋತ್ತರ ಪದವಿ ಕೈಗೊಳ್ಳುವುದು ಅಗತ್ಯ. ಇನ್ನ ಶಿಕ್ಷಣ ಕ್ಷೇತ್ರವನ್ನು ನೋಡೋದಾದ್ರೆ ಸರ್ಕಾರದ ನಿಯಮದ ಪ್ರಕಾರ ಉನ್ನತ ಶ್ರೇಣಿಯನ್ನ ಅಲಂಕರಿಸಬೇಕಂದ್ರೆ ಉದಾಹರಣೆಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಅಥವಾ ಅಸೋಸಿಯೇಟ್ ಪ್ರೊಫೆಸರ್ ಆಗ್ಲಿಕ್ಕೆ UGC NET, CSIR NET ಅಥವಾ ಸ್ಲೆಟ್ ಎಕ್ಸಾಮ್ ಕ್ಲಿಯರ್ ಆಗಿರಬೇಕು. ಅದರ ಜೊತೆಗೆ ಡಾಕ್ಟರೇಟ್ ಕಂಪಲ್ಸರಿ ಆಗಿದೆ ಮತ್ತು ಆ ಪರೀಕ್ಷೆಗಳ ಅಟೆಂಪ್ಟ್ ಮಾಡಲಿಕ್ಕೇನೆ ಬೇಕಾದ ಮೂಲಭೂತ ಅರ್ಹತೆ ಸ್ನಾತಕೋತ್ತರ ಪದವಿ. ಇನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯೋರ್ಗೆ UPSC, KPSC ಆಗಿರಬಹುದು, ಅವ್ರಿಗೆ ಪದವಿ ಶಿಕ್ಷಣಕ್ಕಿಂತ ಮಾಸ್ಟರ್ಸ್ ಮಾಡಿದ್ರೆ ತುಂಬಾ ಪ್ರಯೋಜನಕಾರಿ. ಯಾಕಂದ್ರೆ ಮೇನ್ಸ್ ಎಕ್ಸಾಮಲ್ಲಿ ನಾವು ಆಯ್ಕೆ ಮಾಡುವ ಐಚ್ಛಿಕ ವಿಷಯ ನಾವು 2 ವರ್ಷಗಳ ಕಾಲ ಮಾಸ್ಟರ್ಸ್ನಲ್ಲಿ ಸುದೀರ್ಘ ಅಧ್ಯಯನ ಮಾಡಿರುವ ವಿಷಯವೇ ಆಗಿದ್ದಲ್ಲಿ ನಮಗೆ ಸಹಾಯ ಆಗ್ತದೆ. ಈ ರೀತಿಯಾಗಿಯೂ UPSC ಆಕಾಂಕ್ಷಿಗಳು ಮುಂಚಿತವಾಗಿ ಯೋಜನೆಯನ್ನ ಹಾಕ್ಕೋಬೇಕು. ಇನ್ನು ನನಗೆ ಅನಿಸಿದ್ದು, ಸ್ನಾತಕೋತ್ತರ ಪದವಿ ಮಾಡುವಾಗ ನಮ್ಮ ವಯೋಮಾನ ಅಂದರೆ ವಯಸ್ಸು ಸಹ ಕಲಿಕೆಯ ಜೊತೆಗೆ ವ್ಯಕ್ತಿತ್ವ ಅಭಿವೃದ್ಧಿ ಮತ್ತು ವಿಶ್ವ ದೃಷ್ಟಿಕೋನ ಬೆಳೆಸಿಕೊಳ್ಳುವಲ್ಲಿ ತುಂಬಾ ಪೂರಕವಾಗ್ತವೆ.
ತಿಳುವಳಿಕೆ ವ್ಯಕ್ತಿಯ ನಡವಳಿಕೆಯನ್ನ ಬಹುಪಾಲು ಸಂದರ್ಭದಲ್ಲಿ ನಿರ್ಧರಿಸುತ್ತೆ. ಒಂದು ವಿಷಯವನ್ನಷ್ಟೇ ನಾವು ಆಳವಾಗಿ ಓದ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ವಸ್ತುನಿಷ್ಠವಾಗಿ ಅಥವಾ ಯಾವುದೇ ಪೂರ್ವಾಗ್ರಹ ಇಲ್ಲದೆ ವಸ್ತುನಿಷ್ಠ ವಿಶಾಲ ದೃಷ್ಟಿಕೋನವನ್ನ ಅನುಭವ ಆಧಾರಿತ ಶಿಕ್ಷಣದಲ್ಲಿ ನಾವು ಅಳವಡಿಸ್ಕೊಳ್ಬೋದು. ಅದನ್ನ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ ಕರಿತೇವೆ. ಅದು ಸ್ನಾತಕೋತ್ತರ ಶಿಕ್ಷಣದಲ್ಲಿ ಬಹುಮಟ್ಟಿಗೆ ನಮಗೆ ಉಪಯೋಗವಾಗುತ್ತೆ. ಸ್ನಾತಕೋತ್ತರ ಪದವಿಯಂತಹ ಉನ್ನತ ಶಿಕ್ಷಣವನ್ನು ಪಡೆದು ಸಂಶೋಧನೆಯ ಮೂಲಕ ವೈಜ್ಞಾನಿಕ ಮನೋಭಾವ, ವಿಮರ್ಶಾತ್ಮಕ ಚಿಂತನೆ ಮತ್ತು ನಾವೀನ್ಯತೆಯನ್ನು ಬೆಳೆಸಿಕೊಳ್ಳಬೇಕು. ಭಾರತದ ಸಂವಿಧಾನದಲ್ಲೂ ಇದಕ್ಕೆ ಮಹತ್ವವನ್ನ ನೀಡಲಾಗಿದೆ. ಆರ್ಟಿಕಲ್ 51AH ಮೂಲಭೂತ ಕರ್ತವ್ಯಗಳ ಅಡಿಯಲ್ಲಿ to develop the scientific temper, humanism and the spirit of inquiry and reform ಬಗ್ಗೆ ಹೇಳಲಾಗಿದೆ. ಇದನ್ನ ಸಾಧಿಸಲು ಒಂದು ಪ್ರಮುಖ ಮಾರ್ಗವೇ ಸ್ನಾತಕೋತ್ತರ ಶಿಕ್ಷಣ. ಈ ಮಟ್ಟದ ವಿದ್ಯಾಭ್ಯಾಸ ನಮಗೆ ವೈಜ್ಞಾನಿಕ ದೃಷ್ಟಿಕೋನವನ್ನು ನೀಡುತ್ತದೆ. ನಾವೆಲ್ಲ ತಾತ್ವಿಕ ವಿಚಾರಗಳನ್ನು ಆಳವಾಗಿ ಗ್ರಹಿಸಿ ಹೊಸ ಸಂಶೋಧನೆಗಳನ್ನು ಮಾಡಬಲ್ಲೆವು. ಮಾಸ್ಟರ್ ಡಿಗ್ರಿ ಮಾಡುವ ಮೂಲಕ ನೀವು ಕೇವಲ ಒಬ್ಬ ವಿದ್ಯಾರ್ಥಿಯಾಗಿರದೆ ಸಂಶೋಧನೆ ಮತ್ತು ಆವಿಷ್ಕಾರಗಳಿಗೆ ಮುನ್ನುಡಿ ಬರೆಯಬಲ್ಲಿರಿ. ಕೊನೆಯದಾಗಿ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇನೆಂದ್ರೆ, ಅವಕಾಶಗಳಿವೆ, ಅದನ್ನು ಉಪಯೋಗಿಸಿಕೊಳ್ಳುವಂತಹ ವ್ಯವಧಾನ, ಮನಸ್ಥಿತಿ ಹಾಗೂ ಬುದ್ಧಿವಂತಿಕೆಯನ್ನ ನಾವು ಪ್ರದರ್ಶಿಸಬೇಕು. ಆದಷ್ಟು ಮಟ್ಟಿಗೆ ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಳ್ಳಿ. ಪದವಿ ಹಂತಕ್ಕೆ ಶಿಕ್ಷಣವನ್ನ ಮುಗಿಸ್ಬೇಕು ಅನ್ನೋದ್ರಿಂದ ಹೊರಗೆ ಬನ್ನಿ. ಅಧ್ಯಯನ ನಿರಂತರ, ಆದರೆ ಒಂದು ಸ್ನಾತಕೋತ್ತರ ಪದವಿಯನ್ನ ಅಥವಾ ನಮಗೆ ಅವಕಾಶವಿದ್ದರೆ ಸಂಶೋಧನೆಯಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಂಡಷ್ಟು ಸಮಾಜಕ್ಕೆ, ನಮ್ಮ ಕ್ಷೇತ್ರಕ್ಕೆ, ದೇಶದ ಆರ್ಥಿಕತೆಗೆ ನಾವು ಕೊಡುಗೆಯನ್ನ ನೀಡಬಹುದು. ಹಾಗೆ ನಮ್ಮ ಜಾಬ್ ಸೆಕ್ಯುರಿಟಿ ಕೂಡ ಖಚಿತಪಡಿಸ್ಕೋಬಹುದು. ವಿದ್ಯೆಯನ್ನ ಕಲಿಯುವ ಆಸಕ್ತಿ ಎಂದಿಗೂ ನಿರಂತರವಾಗಿರಬೇಕು, ಕೊನೆ ಆಗ್ಬಾರ್ದು. ವಿದ್ಯಾರ್ಥಿಗಳು ಯಾವಾಗ್ಲೂ ಪ್ಯಾಷನೇಟ್ ಆಗಿರ್ಬೇಕು. ನಾವೇ ನಮ್ಮ ಕಲಿಕೆಯ ಹಾದಿಯಲ್ಲಿ ಇಷ್ಟಕ್ಕೆ ಸಾಕು ಓದು ಅಂತ ಲಿಮಿಟ್ ಆದ್ರೆ ಅಂದಿಗೆ ಪ್ರಗತಿ ಕೂಡ ಕುಸಿತವಾಗುತ್ತೆ. ಹೀಗಾಗಿ ಸ್ನಾತಕೋತ್ತರ ಪದವಿ ಮಾಡಬೇಕೆಂಬ ನಿರ್ಧಾರ ಕೇವಲ ಉದ್ಯೋಗದ ಭದ್ರತೆ, ಸಂಬಳ ಅಥವಾ ಪ್ರಮೋಷನ್ಗಾಗಿ ಮಾತ್ರವಲ್ಲ, ಅದಕ್ಕಿಂತ ಮೇಲಾಗಿ ನಾವು ಜ್ಞಾನವನ್ನ ಸಂಪಾದಿಸಲು ಮಾಸ್ಟರ್ಸ್ ಮಾಡಬೇಕೆಂಬ ಯೋಚಿಸಬೇಕು. ನಾವು ನಿಜವಾದ ಜ್ಞಾನವನ್ನ ಗಳಿಸಿದಾಗ ಉಳಿದ ಎಲ್ಲಾ ವಿಷಯಗಳು, ಉದ್ಯೋಗ ಇರ್ಬೋದು, ಜಾಸ್ತಿ ಸಂಬಳ, ಹೆಚ್ಚಿನ ಅವಕಾಶಗಳು, ಇವೆಲ್ಲ ಸ್ವಾಭಾವಿಕವಾಗಿಯೇ ನಮ್ಮನ್ನ ಹುಡುಕಿ ನಮ್ಮ ಹಾದಿಯಲ್ಲಿ ಬಂದು ಸೇರುತ್ತವೆ. ಹಾಗಾಗಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದ ಮಹತ್ವವನ್ನು ಅರ್ಥ ಮಾಡಿಕೊಂಡು ಅವರು ಸ್ವಯಂ ಪ್ರೇರಿತರಾಗಿ ಸ್ನಾತಕೋತ್ತರ ಪದವಿ ಪಡೆಯಲು ಮುಂದಾಗಬೇಕೆಂಬ ಚೇತನವನ್ನ ಶಿಕ್ಷಕರು, ಪಾಲಕರು, ಶಿಕ್ಷಣ ಸಂಸ್ಥೆಗಳು ಹಾಗೂ ಸಮಾಜ ತರಬೇಕಾಗಿದೆ. ಇಷ್ಟನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಅವಕಾಶಕ್ಕಾಗಿ PES ಸಂಸ್ಥೆಗೆ, ಆಕಾಶವಾಣಿ ಭದ್ರಾವತಿ ತಂಡಕ್ಕೆ ಧನ್ಯವಾದಗಳು.
ಸ್ನಾತಕೋತ್ತರ ಶಿಕ್ಷಣದ ಅವಶ್ಯಕತೆ ಹಾಗೂ ಉದ್ಯೋಗಾವಕಾಶಗಳು ಈ ಕುರಿತು PES Trustನ ಕೆರಿಯರ್ ಡೆವಲಪ್ಮೆಂಟ್ ಸೆಂಟರ್ನ ಇಂಗ್ಲಿಷ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಹಿಮರಶ್ಮಿ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ PES Institute of Technology and Managementನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ PES ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ PES ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.